ದಾವಣಗೆರೆ ಜಿಲ್ಲೆಯ ರೈಲ್ವೆ ನಿಲ್ದಾಣದಲ್ಲಿ ಟ್ರೈನೊಂದು ಚಲಿಸ್ತಾ ಇದ್ದಾಗ ಯುವಕನೊಬ್ಬ ಕೆಳಗೆ ಬೀಳ್ತಾನೆ. ಸದ್ಯ ಪೊಲೀಸರ ಸಮಯ ಪ್ರಜ್ಞೆಯಿಂದ ಭಾರಿ ಅನಾಹುತವೊಂದು ತಪ್ಪಿದೆ. ಚಲಿಸುತ್ತಿದ್ದ ರೈಲಿನಿಂದ ಇಳಿಯುವಾಗ ಯುವಕನೊಬ್ಬ ಬಿದ್ದಿದ್ದಾನೆ. ಪೊಲೀಸರಿಂದ ರಕ್ಷಣೆಯಾಗಿದೆ. ಯುವಕ ಗ್ರೇಟ್ ಬಚಾವ್. ದಾವಣಗೆರೆ ಜಿಲ್ಲೆಯ ರೈಲ್ವೆ ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ ಇದು. ಮೈಸೂರಿನಿಂದ ಸೊಲ್ಲಾಪುರಕ್ಕೆ ತೆರಳ್ತಾ ಇರುತ್ತೆ ಆ ರೈಲು. ರೈಲಿನಲ್ಲಿ ಆಗಿರುವಂತಹ ಅವಘಡ ಇದು. ರಾತ್ರಿ ಹನ್ನೊಂದು ಮೂವತ್ತರ ವೇಳೆ ಪ್ರಜ್ವಲ್ ಅನ್ನೋ ಯುವಕ ಬ್ಯಾಡಗಿ ಕಡೆಗೆ ಹೊರಟಿರ್ತಾನೆ. ಮೈಸೂರಿನಿಂದ ಸೊಲ್ಲಾಪುರಕ್ಕೆ ಹೋಗುವ ರೈಲನ್ನ ಆ ಯುವಕ ಹತ್ತಿದ್ದಾನೆ. ಬ್ಯಾಡಗಿಯಲ್ಲಿ ರೈಲು ನಿಲ್ಲೋದಿಲ್ಲ ಅನ್ನೋ ಕಾರಣಕ್ಕೆ ತರಾತುರಿಯಲ್ಲಿ ಯುವಕ ಇಳಿಯೋದಕ್ಕೆ ಹೋಗಿದ್ದಾನೆ. ಆ ರೈಲಿನಿಂದ ಕಾಲು ಜಾರಿ ಬಿದ್ದುಬಿಟ್ಟಿದ್ದಾನೆ. ಅದೇ ಸಮಯಕ್ಕೆ ಕರ್ತವ್ಯದಲ್ಲಿದ್ದಂತಹ ಪೊಲೀಸ್ ಸತೀಶ್ ಬೆಂಕಿಕೆರೆ ಆ ಯುವಕನನ್ನ ರಕ್ಷಿಸಿದ್ದಾರೆ. ಸೊ ಆ ಯುವಕನ ರಕ್ಷಣೆಯ ವಿಡಿಯೋ ಸಿ ಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನೀವು ಈ ದೃಶ್ಯವನ್ನು ಗಮನಿಸಬಹುದು. ರೈಲು ಸಂಚರಿಸ್ತಾ ಇದೆ. ರೈಲು ಸಂಚರಿಸ್ತಿರುವ ಸಂದರ್ಭದಲ್ಲೇ ಯುವಕ ಅದು ಹೇಗೆ ಕೆಳಗಿಳಿತಾನೆ, ತತ್ಕ್ಷಣವೇ ಹೆಂಗೆ ಬೀಳ್ತಾನೆ ಅನ್ನೋದನ್ನು ನೋಡ್ಬೋದು. ಇಮ್ಮಿಡಿಯೇಟಾಗಿ ಅಲ್ಲೇ ಇದ್ದಂತಹ ಪೊಲೀಸರು ಆತನ ರಕ್ಷಣೆ ಕೂಡ ಮಾಡಿದ್ದಾರೆ. ಸರಿಯಾಗಿ ಕ್ಲಾಸು ಕೂಡ ತಗೊಂಡಿದ್ದಾರೆ. ಇಂಥ ದುಸ್ಸಾಹಸ ಬೇಕಾ ಅಂತ, ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೂ ಪ್ರಾಣನೇ ಹೋಗ್ತಾ ಇತ್ತು, ಗೊತ್ತಾಗಲ್ವಾ ನಿನಗೆ ಅಂತ ಹೇಳಿ ಸರಿಯಾಗಿ ಕ್ಲಾಸ್ ಕೂಡ ತೆಗೆದುಕೊಂಡಿದ್ದಾರೆ. ದೃಶ್ಯವನ್ನು ನೀವಿಲ್ಲಿ ಗಮನಿಸಬಹುದು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಕಲ್ಲೇಶ್ ನೀಡಿದ್ದಾರೆ. ಕಲ್ಲೇಶ್, ಬಹಳಷ್ಟು ಜನ ಇಂಥ ದುಸ್ಸಾಹಸ ಕೈ ಹಾಕ್ತಾರೆ. ಚಲಿಸ್ತಾ ಇರೋ ರೈಲು ಹತ್ತೋದೋ ಇಳಿಯೋದೋ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಆತನ ಪ್ರಾಣ ಪಕ್ಷಿಯ ಹಾರು ಹೋಗ್ಬಿಡ್ತಾ ಇತ್ತು. ಯಾವಾಗಾಗಿದ್ದು ಘಟನೆ? ಯಾರ ಯುವಕ? ಪೊಲೀಸರನ್ನೇನಾದರೂ ಮಾತಾಡ್ಸೋದಕ್ಕೆ ಸಾಧ್ಯ ಆಯ್ತಾ? ಅವರ ಅಭಿಪ್ರಾಯ ಏನು ಕಲೇಶ್?
ಖಂಡಿತ ಏನಂದ್ರೆ ದಾವಣಗೆರೆಯ ರೈಲ್ವೆ ನಿಲ್ದಾಣದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಇದು. ಏನಂದ್ರೆ ಆ, ಕಳೆದ ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಒಂದು ಆ ರೈಲನ್ನು ಹತ್ತಿದಂತ ಯುವಕ ಇದ್ದಕ್ಕಿದ್ದಂತೆ ಒಂದು ಆ ಅವನು ಬ್ಯಾಡಗಿ ಹೋಗುವಂತ ಹೋಗುವಂತ ಒಬ್ಬ ಯುವಕ ಹತ್ತಿರ್ತಾನೆ. ಬಟ್ ಅದು ಎಕ್ಸ್ಪ್ರೆಸ್ ಆದ ಕಾರಣ ಅಲ್ಲಿ ಬ್ಯಾಡಗಿ ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಇದಕ್ಕೆ ಸ್ಟಾಪ್ ಇಲ್ಲ ಅಂತೇಳಿ ಕೆಲವರು ಪ್ರಯಾಣಿಕರು ಹೇಳಿದ್ದಾರೆ. ತಕ್ಷಣ ಅವನು ಚಲಿಸುತ್ತಿದ್ದಂತಹ ರೈಲಿನಿಂದನೇ ಕೆಳಗೆ ಇಳಿಯುವಂತ ಸಂದರ್ಭದಲ್ಲಿ ಆ ಒಂದು ಬಿದ್ದಿರ್ತಕ್ಕಂಥದ್ದು. ತಕ್ಷಣ ಅಲ್ಲೇ ಒಬ್ರು ಏನು ಆ ರೈಲ್ವೆ ಪೊಲೀಸ್ ಇರ್ತಾರೆ, ಅವರು ಆ ಯುವಕನನ್ನ ರಕ್ಷಣೆ ಮಾಡಿರ್ತಕ್ಕಂಥದ್ದು. ಆ ನಂತರ ಆ ಒಂದು ಯುವಕನ ಒಂದು ಕೆಲವೇ ಸೆಕೆಂಡ್ ಅಲ್ಲಿ ಸಹ ಅವನು ಪ್ರಾಣನೂ ಸಹ ಹೋಗುವಂತ ಸಂದರ್ಭ ಇದ್ರು ಸಹ ಆ ಪೊಲೀಸರು ಮತ್ತು ಪ್ರಯಾಣಿಕರು ಒಂದು ಸಹಾಯದಿಂದ ಆ ಯುವಕನನ್ನ ರಕ್ಷಣೆ ಮಾಡಿರ್ತಕ್ಕಂಥದ್ದು. ಏನಂದ್ರೆ ಆ ಯುವಕ ಆ ಬ್ಯಾಡಗಿ ಬ್ಯಾಡಗಿಗೆ ಹೋಗ್ಬೇಕಂತೇಳಿ ರಾತ್ರಿ ಹನ್ನೊಂದುವರೆಗೆ ಒಂದು ಟ್ರೈನ್ ಅನ್ನ ಹತ್ತಿರ್ತಕ್ಕಂಥದ್ದು. ಆ ಏನು ಎಕ್ಸ್ಪ್ರೆಸ್ ಆದ ಕಾರಣ ಯಾವುದೇ ಸ್ಟಾಪ್ ಇರುವುದಿಲ್ಲ ಅಂತ ಕಾರಣಕ್ಕೆ ಅವನು ಇದ್ದಕ್ಕಿದ್ದಂತೆಯೇ ಸಹ ಆ ಆ ರೈಲನ್ನ ಇಳಿಯಕ್ಕೆ ಹೋಗಿ ಹೋಗಿ ಹೋಗುವ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಸತೀಶ್ ಎಂಬ ಪೊಲೀಸ್ ಪೇದೆ ಅಲ್ಲೇ ಏನು ಕರ್ತವ್ಯದಲ್ಲಿರ್ತಾರೆ, ಅವರು ಆ ಯುವಕನನ್ನ ತಕ್ಷಣ ರಕ್ಷಣೆ ಮಾಡಿ ಅವನಿಗೆ ಮತ್ತೆ ಒಂದು ಆ ಪ್ರಾಥಮಿಕ ಆರೋಗ್ಯ ಒಂದು ಏನು ಒಂದು ಚಿಕಿತ್ಸೆಯನ್ನು ಸಹ ಕೊಡಿಸಿ ನಂತರ ಅವನಿಗೆ ಬೇರೆ ಒಂದು ರೈಲಿನಲ್ಲಿ ಚಲಿಸಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ಆ ಯುವಕನ ಒಂದು ಆರೋಗ್ಯ ಮತ್ತು ಪ್ರಾಣ ಉಳಿಯಕ್ಕೆ ಒಂದು ಕಾರಣ ಆಗಿದ್ದಾರೆ ಅಂತಾನೆ ಹೇಳ್ಬೋದು.
Thank you Kalesh ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.